Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಹೆಲ್ದಿ ರಿಚ್ ಆಗಿರೋ ಅಂಥ ಪಾಲಕ್ ಕಿಚಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮನೆಯಲ್ಲೇ ಬೆಳೆದಿರೋ ಅಂಥ ಪಾಲಕ್ ಸೊಪ್ಪು ಮೇಲ್ಗಡೆ ಗಾರ್ಡನಿಂದ ತೊಗೊಂಡು ಬಂದಿದ್ದೀನಿ. ತುಂಬ ಜಾಸ್ತಿ ಇತ್ತು, ಹಾಗಾಗಿ ಅದರಲ್ಲಿ ಒಂದು ಅರ್ಧ ಕಟ್ಟಾಗುವಷ್ಟು ನಮ್ಮ ನೇಬರ್ಗೆ ಅಂತ ಕೊಟ್ಟು ಇನ್ನು ಅರ್ಧ ಕಟ್ಟಲ್ಲಿ ಮಾತ್ರ ನಾನು ಇದು ಪಾಲಕ್ ಕಿಚಡಿನ ಮಾಡ್ತಾಯಿದ್ದೀನಿ. ಸೇಮ್ ದಾಲ್ ಕಿಚಡಿ ಥರನೇ, ಆದರೆ ಪಾಲಕ್ ಪೇಸ್ಟನ್ನ ಹಾಕಬೇಕಾಗತ್ತೆ. ಇಲ್ಲಿ ಮೊದಲಿಗೆ ನಾನು ಅರ್ಧ ಕಪ್ಪು ತೊಗರಿಬೇಳೆನ ಸ್ವಲ್ಪ ಅರಿಶಿನ ನೀರು ಹಾಕಿ 3 ವಿಸಿಲ್ ಕೊಟ್ಟು ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ನೆನೆಸಿಟ್ಕೊಂಡಿರೋವಂಥ ಅಕ್ಕಿ ಮತ್ತು ನೀರನ್ನು ಸೇರಿಸಿ ಮತ್ತೆ 3 ವಿಸಿಲ್ ಅಥವಾ 2 ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು. ಇಂತಿಷ್ಟೇ ನೀರು ಹಾಕಬೇಕು ಅಂತೇನಿಲ್ಲ. ನಾರ್ಮಲಾಗಿ ನಾವು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ತೀವಲ್ವ, ಇದಕ್ಕೆ ಒಂದು 3ರಿಂದ 4 ಲೋಟ ನೀರನ್ನು ಹಾಕ್ಕೊಳ್ಳಿ. ಕಿಚಡಿ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟಾಗೇ ಬೇಕು ನಮಗೆ. ನಾನು ಒಂದು 3 ಲೋಟ ನೀರನ್ನು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ತಂದಿರೋಂಥ ಪಾಲಕ್ ಸೊಪ್ಪನ್ನು ಮೊದಲೇ ನಾನು ಅದು ಮಣ್ಣನ್ನೆಲ್ಲ ಬೇರ್ಪಡಿಸಿ ನೀರಿನಲ್ಲಿ ನೆನೆ ಹಾಕಿದ್ದೆ. ತುಂಬ ಒಂದು ಅರ್ಧ ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿದ್ದೆ, ಬೇಗ ಮಣ್ಣೆಲ್ಲ ಬಿಡಲಿ ಅಂತ. ಇವಾಗ ಅದನ್ನೆಲ್ಲ ಮತ್ತೆ ಒಂದು 3ರಿಂದ 4 ಸಲ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಏನೂ ಪೆಸ್ಟಿಸೈಡ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ಏನೂ ಹಾಕಿಲ್ಲ. ನಾನು ಬರೀ ಹಸು ಗೊಬ್ಬರ ಅಷ್ಟೇ ಹಾಕಿ ಬೆಳೆಸಿರೋದು. ಆದ್ರೂ ಮಣ್ಣು ಜಾಸ್ತಿ ಇರುತ್ತೆ ಅಲ್ವಾ, ಸೊ 3ರಿಂದ 4 ಸಲ ಈ ರೀತಿ ನೀಟಾಗಿ ವಾಶ್ ಮಾಡಿ ಡೈರೆಕ್ಟಾಗಿ ಇದನ್ನು ಒಂದು ಪ್ಯಾನಿಗೆ ಸೇರಿಸ್ಕೊತಾ ಇದ್ದೀನಿ. ಏನೂ ಕಟ್ ಮಾಡೋದಿಲ್ಲ, ಏನೂ ಬೇಡ, ಇದು ಬೇಗನೆ ಶ್ರಿಂಕ್ ಆಗಿಬಿಡುತ್ತೆ. ಹಾಗಾಗಿ ಹೇಗೆ ಇದ್ರೂ ಪೇಸ್ಟ್ ಮಾಡೋದು ಅಲ್ವಾ, ಡೈರೆಕ್ಟಾಗೇ ಈ ಪಾಲಕ್ ಸೊಪ್ಪನ್ನು, ತೊಳೆದಿರೋಂಥ ಪಾಲಕ್ ಸೊಪ್ಪನ್ನು ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಪಾತ್ರೆಗೆ ಹಾಕೋತಾ ಇದ್ದೀನಿ. ನೀರನ್ನು ಸಹ ಏನೂ ಹಾಕೋದು ಬೇಡ, ಅದು ನಾವು ಬಿಸಿ ಮಾಡ್ತಾ ಮಾಡ್ತಾ ಅದರಲ್ಲೇ ನಾವು ತೊಳೆದಿರೋಂಥ ನೀರೇ ಅದು ನೀರಿನ ಅಂಶ ಬಿಟ್ಕೋತಾ ಹೋಗುತ್ತೆ. ಒಂದು 2 ನಿಮಿಷಕ್ಕೆಲ್ಲ ಅಷ್ಟೊಂದು ಇದ್ದಿದ್ದು ಪಾಲಕ್ ಸೊಪ್ಪು ತುಂಬಾ ಶ್ರಿಂಕ್ ಆಗಿ ಡಾರ್ಕ್ ಕಲರಾಗಿ ಟರ್ನ್ ಆಗುತ್ತೆ. ತುಂಬ ಹೊತ್ತೂ ಬೇಯಿಸಬಾರ್ದು, ಅದು ನಮಗೆ ಗೊತ್ತಾಗುತ್ತೆ ಶ್ರಿಂಕ್ ಆಗೋದು. ನೋಡಿ, ಅಷ್ಟಿದ್ದಿದ್ದು ಸೊಪ್ಪು ಎಷ್ಟೇ ಎಷ್ಟಾಗೋಯ್ತು ಅಂತ. ಆ್ಯಂಡ್ ಅದು ನೀರನ್ನು ಸಹ ಬಿಟ್ಕೊಂಡಿದೆ ಅಲ್ವಾ. ಇಷ್ಟ ಆದರೆ ಸಾಕು ನಮಗೆ. ತುಪ್ಪದಲ್ಲಿ ಹುರಿಯೋದಾಗಲಿ ಅಥವಾ ಬಿಸಿ ನೀರಿಗೆ ಜಾಸ್ತಿ ನೀರಿಗೆ ಹಾಕಿ ಸೊಪ್ಪನ್ನು ಬೇಯಿಸ್ಕೊಳ್ಳೋದಾಗಲಿ ಆ ರೀತಿ ಎಲ್ಲ ಬೇಡ. ಜಸ್ಟ್ ಸೊಪ್ಪನ್ನು ಈ ರೀತಿ ಫ್ರೈ ಮಾಡ್ತಾ ಇದ್ರೇ ಅದೇನೇ ಶ್ರಿಂಕ್ ಆಗಿ ಚೆನ್ನಾಗಿ ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಇವಾಗ ಇದನ್ನು ಪೂರ್ತಿಯಾಗಿ ತಣ್ಣಗೆ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಆ ಬೇಯಿಸ್ಕೊಂಡಿರೋಂಥ ನೀರನ್ನು ಸಮೇತನೇ ಹಾಕ್ತಾಯಿದ್ದೀನಿ. ಕಿಚಡಿಗೆ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಜೀರಿಗೆ ಮೆಣಸು ಒಂದು 4ರಿಂದ 5ನ್ನ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು. ಬೆಳ್ಳುಳ್ಳಿನ ಕೊನೆಯಲ್ಲಿ ಒಗ್ಗರಣೆ ಮಾಡಬೇಕಾದ್ರೆ ಮತ್ತೆ ಒಂದು ಸ್ವಲ್ಪ ಗಾರ್ನಿಷಿಂಗಿಗೆ ಹಾಕ್ತೀನಿ. ಹಾಗಾಗಿ ಇದರಲ್ಲಿ ಬೆಳ್ಳುಳ್ಳಿ ಇನ್ಕ್ಲೂಡ್ ಆಗಿಲ್ಲ, ಬರೀ ಶುಂಠಿ ಮಾತ್ರ ಪೇಸ್ಟ್ ಇದು. ಮನೆಯಲ್ಲಿ ಶುಂಠಿ ಜಾಸ್ತಿ ಇದ್ದಾಗ ನಾನು ಹಾಗೆ ಇಟ್ಕೊಂಡ್ರೆ ಕೆಲವೊಮ್ಮೆ ಅದು ಸುಂಡೋದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಪೇಸ್ಟ್ನ ತಯಾರು ಮಾಡಿ ಇಟ್ಕೋತೀನಿ. ಸೊ ಶುಂಠಿ ಪೇಸ್ಟನ್ನು ಹಾಕಿ ಕಂಪ್ಲೀಟಾಗಿ ಈ ರೀತಿ ಪಾಲಕ್ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಈ ಕಡೆ ಬೇಳೆ ಮತ್ತು ಅನ್ನ ಬೇಯೋಕ್ಕಿಟ್ಟಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಸಾಫ್ಟಾಗಿ ಬೆಂದಿದೆ. ಇವಾಗ ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಂಡಿದ್ದಂಥ ಪಾತ್ರೆಗೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬದಲಿಗೆ ತುಪ್ಪನಾದರೂ ಸಹ ಹಾಕೋಬೋದು ನೀವು, ಚೆನ್ನಾಗಿ ಬರುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ 2 ಪಲಾವ್ ಎಲೆ ಮತ್ತು 1 ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಎಲ್ಲ ಏನು ಬೇಡ, ಹಾಗೆಯೇ ಹೆಚ್ಚಿಗೆ ಚಕ್ಕೆ ಲವಂಗ ಅದೆಲ್ಲ ಏನೂ ಬೇಡ. ಸ್ವಲ್ಪ ಗರಂ ಮಸಾಲೆ ಲಾಸ್ಟಲ್ಲಿ ಹಾಕ್ತೀವಲ್ವ, ಅದೇ ಸಾಕಾಗುತ್ತೆ ಅದ್ರ ಮಸಾಲೆ. ಜೀರಿಗೆ ಸ್ವಲ್ಪ ಚಿಟ್ಕುಟ್ಟಿದ ನಂತರ 2 ಈರುಳ್ಳಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಒಂದು ಟೊಮ್ಯಾಟೊ ಜಾಸ್ತಿ ಬೇಕಾಗಲ್ಲ, ಜಸ್ಟ್ ಒಂದೇ ಒಂದು ಹಾಕಿ, ಇಲ್ಲ ಒಂದು ಅರ್ಧ ಹಾಕಿದ್ರೂ ಆಗುತ್ತೆ. ಏಕೆಂದರೆ ಪಾಲಕ್ ಕಿಚಡಿ ಆಗಿರೋದ್ರಿಂದ ಪಾಲಕ್ ಮತ್ತು ಟೊಮೆಟೊ ಸ್ವಲ್ಪ ಕಡಿಮೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೆಟೊ ಸಾಫ್ಟ್ ಆಗ್ತಾ ಇದ್ದ ಹಾಗೆಯೇ ಪಾಲಕ್ ಪೇಸ್ಟ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ರೈಸ್ ಕ್ವಾಂಟಿಟಿನ ನೋಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದು ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಬೇಳೆ ಮತ್ತು ಅನ್ನ ಬೇಯಿಸಿಟ್ಕೊಂಡಿರೋಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿರಬೇಕು. ತುಂಬ ಉದ್ರುದ್ರಾಗಿದ್ದರೆ ಕಿಚಡಿಗೆ ಅಷ್ಟು ಚೆನ್ನಾಗಿರಲ್ಲ. ಈ ಪಲಾವ್ ಥರ ಎಲ್ಲ ಉದ್ರುದ್ರಾಗಿ ಮಾಡ್ಕೋಬಾರ್ದು. ನಾವು ಬಿಸಿಬೇಳೆ ಬಾತ್ ಮಾಡಿದಾಗ ಯಾವ ರೀತಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಅನ್ನ ಮಾಡ್ಕೋತೀವಿ ನೋಡಿ, ಅದೇ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಪೂರ್ತಿ ಅನ್ನ ಮತ್ತು ಬೇಳೆ ಮಿಶ್ರಣ ಹಾಕಿದ ನಂತರ ಮಿಕ್ಸಿ ಜಾರಿಗೆ ಒಂದು 2 ಲೋಟ ಆಗುವಷ್ಟು ನೀರನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಸೇರಿಸಿದ್ದೀನಿ. ಏಕೆಂದರೆ ಕಿಚಡಿ ಆಗಿರೋದ್ರಿಂದ ಸ್ವಲ್ಪ ತೆಳುವಾಗೇ ಮಾಡಬೇಕು. ಆ್ಯಂಡ್ ಇದರಲ್ಲಿ ಬೇಳೆ ಹಾಕಿರ್ತೀವಲ್ವ, ನೀವು ಎಷ್ಟೇ ತೆಳುವಾಗಿ ಮಾಡಿದ್ರೂ ಒಂದು 10 ನಿಮಿಷ ಬಿಟ್ಟು ಒಂದು 15 ನಿಮಿಷ ಬಿಟ್ಟು ನೀವು ಸರ್ವ್ ಮಾಡ್ತೀನಿ ಅಂತ ಆದರೆ ಅದು ಸ್ವಲ್ಪ ಗಟ್ಟಿನೇ ಆಗಿರುತ್ತೆ. ಸೊ ಹಾಗಾಗಿ ನೀರನ್ನು ಸ್ವಲ್ಪ ಯಥೇಚ್ಛವಾಗಿಯೇ ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ತಿದ್ದ ಹಾಗೆಯೇ ನೋಡಿ ಅದ್ರ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಕೊನೆಯಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿನ ಸೇರಿಸಿದ್ದೀನಿ. ಹಾಕಲೇಬೇಕು ಕಸೂರಿ ಮೇಥಿ ಅಂತೇನಿಲ್ಲ, ಯೂಶ್ವಲಿ ನಾರ್ತ್ ಇಂಡಿಯನ್ ಡಿಶಸ್ಗೆ ಇದು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಕುದಿ ಬರಬೇಕು. ಪಾಲಕ್ ಸೊಪ್ಪು ಆಲ್ಮೋಸ್ಟ್ ಬೆಂದಿರುತ್ತೆ, ಅಕ್ಕಿ ಬೇಳೆನೂ ಸಹ ಬೆಂದಿರೋದೇ ಹಾಕಿರ್ತೀವಿ. ಅದು ಎರಡು ಹೊಂದ್ಕೊಳ್ಳೋವರೆಗೆ ಒಂದು ಕುದಿ ಬರೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಸ್ವಲ್ಪ ಮೇಲ್ಗಡೆಗೆ ಒಗ್ಗರಣೆಗೆ 1 ಸ್ಪೂನ್ ತುಪ್ಪ ಮತ್ತು 1 ಸ್ಪೂನ್ ಎಣ್ಣೆ ಹಾಕಿ ಅದು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ ನಾನು. ಸೊ ಹಾಗಾಗಿ ಕೊನೆಯಲ್ಲಿ ಬೆಳ್ಳುಳ್ಳಿ ಹಾಕಿದ್ರೆ ತಿನ್ಬೇಕಾದ್ರೆ ಚೆನ್ನಾಗಿ ಕ್ರಂಚಿಯಾಗಿ ಸಿಗುತ್ತೆ ಅಂತ ನಾನು ಈ ರೀತಿ ಹಾಕ್ತಾಯಿದ್ದೀನಿ.
ನಿಮಗೆ ಈ ರೀತಿ ಬೇಡ ಅನ್ನೋದಾದರೆ ಪಾಲಕ್ನ ಪೇಸ್ಟ್ ಮಾಡ್ಕೋತೀರಾ ನೋಡಿ, ಆವಾಗಲೇ ಬೆಳ್ಳುಳ್ಳಿ ಶುಂಠಿ ಎರಡನ್ನೂ ಒಟ್ಟಿಗೆ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಅರ್ಧ ಚಮಚ ಆಗೋಷ್ಟು ಮಾತ್ರ ಖಾರದ ಪುಡಿನ ಸೇರಿಸಿ ಜಸ್ಟ್ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಈ ಖಾರದ ಪುಡಿ ಹಾಗೆಯೇ ಬೆಳ್ಳುಳ್ಳಿ ಮಿಶ್ರಣನ ಈ ಚೆನ್ನಾಗಿ ಕುದೀತಾ ಇರೋವಂಥ ಪಾಲಕ್ ಕಿಚಡಿ ಮೇಲೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು, ಪಾಲಕ್ ಕಿಚಡಿ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯೂಶ್ವಲಿ ನಾವು ರೆಸ್ಟೋರೆಂಟ್ಗಳಲ್ಲಿ ಪಾಲಕ್ ಕಿಚಡಿ ಆರ್ಡ್ರ್ ಮಾಡಿದಾಗ ಮೇಲ್ಗಡೆ ಇದೇ ರೀತಿ ಗಾರ್ನಿಷ್ ಮಾಡಿ ಕೊಟ್ಟಿರ್ತಾರೆ, ಅವ್ರೇನು ಮಿಕ್ಸ್ ಮಾಡಲ್ಲ. ನಾನಿಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಬಿಸಿ ಬಿಸಿ ಸರ್ವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಖಾರ ಆಗಿತ್ತು, ಅದು ಜೀರಿಗೆ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ ಅಂತ ಅನ್ನಿಸ್ತು. ನೀವು ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಲರ್ ನೋಡಿ ಏನು ಸಖತ್ತಾಗಿದೆ. ಇದು ಹಾಗೆ ತಿನ್ನೋದಕ್ಕಿಂತ ಈರುಳ್ಳಿ ಜೊತೆ ನೆಂಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಹಸಿ ಈರುಳ್ಳಿ ಜೊತೆ ಸಲಾಡ್ ಥರ ಮಾಡಿಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇಲ್ಲಿ ಡಿನ್ನರ್ಗೆ ರೆಡಿ ಆಗೋ ಅಷ್ಟರಲ್ಲಿ ಹಿತೇಶ್ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೋತಾ ಇದ್ದ. ನನಗೆ ಸ್ವಲ್ಪ ಹೊಟ್ಟೆ ಹಸಿತಾಯಿತು ಅಂತ ನಾನು ತಿನ್ಕೋತೀನಿ, ನೀನು ಆಮೇಲೆ ಹೋಮ್ವರ್ಕ್ ಮುಗಿಸಿದ್ಮೇಲೆ ನೀನು ತಿನ್ನು ಅಂತ ಹೇಳಿ ತಿಂತಾಯಿದ್ದೀನಿ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋಲಿ. Take care.